ಶಾಂತ, ನನ್ನ ಆತ್ಮೀಯ ಸ್ನೇಹಿತ ಬಂದಿದ್ದಾನೆ, ಸ್ವಲ್ಪ ಹೋಗಿ ಕಾಫಿ ತೆಗೆದುಕೊಂಡು ಬರಬಾರದೆ?
ರೀ, ಏನ್ರಿ ಏನ್ರಿ ನೀವು ಅಂದಿದ್ದು? ಈ ಕುಲಕಂಟಕ ನಿಮ್ಮ ಸ್ನೇಹಿತನೇ ರೀ? ನೀವು ಇಂಥವ್ರ ಸ್ನೇಹ ಮಾಡಬಾರ್ದು ರೀ.
ಶಾಂತ, ಅತಿಥಿ ದೇವೋಭವ ಅಂತ ಹೇಳ್ತಾರೆ. ಮನೆಗೆ ಬಂದ ಅತಿಥಿಗೆ ಹಾಗೆಲ್ಲ ಹಾಗೆಲ್ಲ ಮಾತಾಡಬಾರ್ದು.
ರೀ, ಒಳಗೆ ವಿಷಯ ಇಟ್ಕೊಂಡು ಬಾಯಿಂದ ಮಾತಾಡಿದ್ರೆ ಆಗೋದಿಲ್ಲ ರೀ. ನೋಡ್ರಿ, ಇಂಥವ್ರ ಸ್ನೇಹ ನೀವು ಮಾಡಬಾರ್ದು ರೀ.
ಶಾಂತ, ನಾನು ತುಂಬಾ ಬುದ್ಧಿವಂತನಿದ್ದೇನೆ, ಅದನ್ನೆಲ್ಲ ವಿಚಾರಿಸಿ ಮಾಡೋ ಶಕ್ತಿ ನನಗಿದೆ. ಸುಮ್ಮನೆ ಹಠ ಮಾಡಬೇಡ ಶಾಂತ, ಹೋಗೋ, ದಯವಿಟ್ಟು ಒಳಗಡೆ ಹೋಗಿ ಕಾಫಿ ತೆಗೆದುಕೊಂಡು ಬಾ.
ಆಯ್ತು ರೀ,
ಯಾಕ್ರಿ ಮೌನವಾಗಿ ಬಿಟ್ಟಿರಲ್ಲ? ನಾ
ಏನಿಲ್ಲ, ಖುಷಿ ಆಗ್ತಾ ಇದೆ.
ಇಂಥ ವಿಷಯಕ್ಕೆ ಖುಷಿ ಆಗ್ತಾ ಇದೆಯಾ?
ಹೌದ್ರಿ, ಎಂತ ಮಡ್ದಿನ ಪಡೆದಿದ್ದೀರಲ್ಲ, ಅದರಗೋಸ್ಕರ ಖುಷಿ ಆಗ್ತಾ ಇದೆ.
ಹೌದಾ, ತುಂಬಾ ಸಂತೋಷ. ಶಾಂತ, ಮನೆಯಲ್ಲಿ ಹುಷಾರು, ಯಾಕಂದ್ರೆ ತಮ್ಮಂದಿರು ಬೇರೆ ಹೊರಗಡೆ ಹೋಗಿದ್ದಾರೆ, ನೀನು ಒಬ್ಬಳೇ ಇದೆಯಾ. ನಾನು ಆದಷ್ಟು ನಮ್ಮ ಆತ್ಮೀಯ ಸ್ನೇಹಿತರು ಕೂಡಿ ಸ್ವಲ್ಪ ತಕ್ಷಣದ ಆಫೀಸ್ ಕೆಲಸ ಇದೆ, ಹೋಗಿ ಬರ್ತೀವಿ. ಮನೆ ಕಡೆ ತುಂಬಾ ಹುಷಾರು.
ಆಯ್ತು ರೀ. ಹೇ ತಂದೆ ಮಾರುತೇಶ, ಏನಪ್ಪ ಏನಿದೋ ನಿನ್ನ ಲೀಲೆ? ಈ ಕಡುಕ ಈ ಕಡುಕನ ಸ್ನೇಹ ಮಾಡಿದ್ರೆ ನನ್ನ ಗಂಡ ಏನ್ ಮಾಡ್ಬೇಕೀಗ? ಮುಂದೆ ನನ್ನ ಬದುಕು ಹೇಗೆ, ಹೇಗೆ ನನ್ನ ಜೀವನ?
ಕರ ಹತ್ತಿ ಉರಿದು ಆ ಉಲ್ಕೆ ಬಡಿದು ಈ ಜಗದ ಸಿಡಿದು ಬಿಡಲಿ ನಾನಿಲ್ಲವೇ.
ಶಾಂತ, ಬಾಯಿ ಬಾಯಿ ಬಡಿದುಕೊಂಡು ದುಃಖಿಸ್ಕೊಂಡ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ಕಣ್ ತುಂಬ ತುಂಬಿದ ಕಣ್ಣೀರನ್ನು ಒರೆಸಿಕೊಂಡು ಒಮ್ಮೆ ನನ್ನನ್ನು ನೋಡು, ಬಂದ ಕಷ್ಟನಾರು ಬಯಲಾಗಬಹುದು.
ಥು, ನೀಚ, ನೀನೇಕೆ ಇಲ್ಲಿ?
ನೀನೇಕೆ ಇಲ್ಲಿ? ಶಾಂತ ಅನ್ನೋ ಕರ್ಪೂರ ಗೊಂಬೆ ಎಲ್ಲಿ ಇರುತ್ತದೆಯೋ ಅಲ್ಲಿ ಕಾಳಿಂಗ ಇದ್ರೇನೆ ಅದಕ್ಕೆ ಚಂದ.
ಬಂಡ, ನನ್ನ ಗಂಡನಿಗೆ ಕಾಗದ ಪತ್ರ ಅಂತ ಸುಳ್ಳು ಹೇಳಿ ಅವನ ಗೆಳೆತನ ಮಾಡ್ದಿಯಲ್ಲ. ಏ ಭಂಡ, ನೀನೊಬ್ಬ ಮಿತ್ರ ದ್ರೋಹಿ ಕಣೋ, ಮಿತ್ರ ದ್ರೋಹಿ.
ಮಿತ್ರದೋಯೆ ಏ ಶಾಂತ, ಮಿತ್ರದೋಯಿ ನಾಲ. ಶತ್ರುನ ಪಂಜರದಿಂದ ಪಾರು ಮಾಡಿದ ನಾನು ಮಿತ್ರದೋಯೆ.
ಏ ಮತ್ತಿನ್ನೇನು, ಯಾರಿಲ್ಲದ ಸಮಯ ಸಾಧಿಸಿ ಉಂಡ ಮನೆಗೆ ಕಣ್ಣು ಹಾಕಲು ಬಂದಿರುವೆಯಲ್ಲ, ಈ ನನ್ನ ರೂಪವನ್ನು ಬಯಸಲು ಬಂದಿರುವ ನೀನೊಬ್ಬ ಕಳ್ಳ ಕಾಕರ.
ಕಳ್ಳ ಕಾಕರ. ಸತ್ಯವನ್ನು ನೋಡಿದೆ ಶಾಂತ, ಸತ್ಯವನ್ನು ನೋಡಿದೆ. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕದ ಪ್ರಾಣಿ ಅಂದ್ರೆ ಅದು ಒಂದೇ, ಅದು ನಾಯಿ. ಇವೆಲ್ಲ ಉಳ್ಕದಿರುವುದು ಜೊಲ್ಲ ಸುರುಸು ನಾಯಿಗಳು ಮಾತ್ರ.
ಏ ಕಾಳಿಂಗ, ಮರ್ಯಾದೆ ಬಿಟ್ಟು ಮಾತಾಡಬೇಡ ನೋಡು. ಹೆಚ್ಚಿಗೆ ಮರು ಮಾತನಾಡದೆ ಹೊರಟು ಹೋಗು ಇಲ್ಲಿಂದ.
ಹಾಗೆ ಹೊರಟು ಹೋಗಲು ಬಂದಿಲ್ಲ ಶಾಂತ, ಹಾಗೆ ಹೊರಟು ಹೋಗಲು ಬಂದಿಲ್ಲ. ಕೆತ್ತಿದ ಬುಗುರಿ ಅಂತ ಇರುವ ನಿನ್ನ ಸೌಂದರ್ಯವನ್ನು ಸವಿಸುತ್ತ ಉಂಡು ಹೋಗಲಿಕ್ಕೆ ಬಂದೆನು. ಸುಮ್ಮನೆ ಇಲ್ಲದ ಪ್ರಸ್ತಾಪ ಮಾಡದೆ ಈ ನಿನ್ನ ಮೈಮನ ನನಗೆ ಒಪ್ಪಿಸು, ಇಲ್ಲವಾದರೆ ಈ ಕ್ಷಣದಲ್ಲಿ ಈ ನಿನ್ನ ಶೀಲವನ್ನು ನುಗ್ಗಿ ಹಾಕುವೆ.
ಏನು ಈ ಶೃಂಗಾರ ಎಂಬ ಶೀಲವನ್ನು ನುಂಗುವಿಯೇನೋ ಚಾಂಡಾಲ? ಏ, ನನ್ನ ಶೀಲವನ್ನು ಹಾಳು ಮಾಡ್ತೀನಿ ಬಂದು ಹಠಕ್ಕೆ ಬಿದ್ದಿದ್ದೆ ನಿಜವಾದ್ರೆ ಚಂಡ ಮುಂಡರು ಆ ಚಾಮುಂಡಿಯ ಕೈಯಲ್ಲಿ ಉಳಿದಿಲ್ಲ. ಅಂದಾಗ ನೀನೇನಾದ್ರೂ ನನ್ನ ಶೀಲವನ್ನು ಹಾಳು ಮಾಡಲು ಬಂದಿದ್ದೆ ನಿಜವಾದ್ರೆ ನಿನ್ನ ಘಟ ಇಲ್ಲೇ ಬೀಳುವುದು ಎಚ್ಚರ.
ಎಚ್ಚರ! ಏ ಎಚ್ಚರ ಹೇಳೋ ಹುಚ್ಚು ಎಣ್ಣೆ. ನಾನು ಯಾರು ಗೊತ್ತೇ? ನರನಾಗರಾಗಿ ಕಾಳಿಂಗ ಔಷಧದಲ್ಲಿ ಹುಟ್ಟಿದವನು, ಬಬ್ಬುರುವಾಡ ಕೈಯಲ್ಲಿ ಬಾಣದ ಬಿಲ್ಲಾಗಿ ಅರ್ಜುನನ ದಡ ಉಳಿಸಿದವನು, ಶ್ರೀಕೃಷ್ಣನ ಪಾದದ ಎತ್ತೆವರೆಗೆ ಒತ್ತಿಸಿಕೊಂಡವನು. ಅದು ಅಲ್ಲಿ ಪ್ರಶಸ್ತ ರಾಜನ ಮಗನನು ಎಡಿ ಎತ್ತಿ ಕಚ್ಚಿ ಮಹಾಭಾರತಕ್ಕೆ ಹೆಸರಾದವನು. ಆದಿಶೇಷನಾಗಿ ಈ ಭೂಮಿಯನ್ನು ಹೊತ್ತುಕೊಂಡು ನಿಂತಿರುವನು. ಇನ್ನು ಈ ಕಾಳಿಂಗನ ಔಷಧ ಕತೆ ಬೇಕಾ ಸಾಕ?
ಏ ಆಡಂಬರದ ಕಿರ್ಚಬೇಡವೋ ನೀಚ. ನಿನ್ನ ಹೆಸರಿನ ಸಾಹಸ ಏನು ಅಂತ ನನಗೂ ಚೆನ್ನಾಗಿ ಗೊತ್ತು. ಹಿಂದೆ ರಾಮಾಯಣದಲ್ಲಿ ಆ ರಾವಣನ ಮಗ ರಾಮ ಲಕ್ಷ್ಮಣರನ್ನು ಸರ್ಪಾಸ್ತ್ರ ಬಂದ ಬಂಧಿಸಿದಾಗ ಆ ನನ್ನ ದೇವ ಗರುಡ ದೇವ ಬಂದು ಆಕಾಶಕ್ಕೆ ಹಾರಿಸ್ಕೊಂಡು ಹೋಗಿದ್ದು ನೆನಪಿಲ್ಲವೇನೋ ನೀಚ. ಸುಮ್ಮನೆ ಹೆಚ್ಚಿಗೆ ಮಾತನಾಡದೆ ಕಾಲ್ ಕೇಳೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಶಾಂತ, ಹೊರಟು ಹೋಗಲು ಬಂದಿಲ್ಲ. ಕಾಮದಿಂದ ಕಂಗೆಟ್ಟು, ಪ್ರೇಮದಿಂದ ಮದಿಕೆಟ್ಟು, ಮತಿಹೀನನಾಗಿ ಬಂದಿದ್ದೇನೆ. ಪ್ರೇಮ ಎಂಬ ನಿನ್ನ ಮತ್ ದೋಣಿಯನ್ನು ಏರಿ ಸಮುದ್ರ ಎಂಬ ದಾಟವನ್ನು ದಾಟಿ ಶಾಂತ ಪ್ಲೀಸ್ ಮುಖ ತಿರುವದೆ ನನ್ನೊಂದಿಗೆ ಬೆರೆತು ಬಾ.
ಏ, ಸುಮ್ಮನೆ ವ್ಯರ್ಥವಾಗಿ ಮಾತನಾಡಿ ಈ ಪತ್ರವತೆಯನ್ನು ಬಯಸಿ ಹುಚ್ಚನಾಗಬೇಡ. ಇವಳು ಗಂಡುಳ್ಳ ಗರತಿ.
ಗಂಡುಳ ಗರತಿ. ಏ ಶಾಂತ, ಬರೇ ಅವನು ನಿನ್ನ ಗಂಡ, ನಿನ್ನ ಹೆಸರಿಗೆ ಮಾತ್ರ ಗಂಡ. ಅವನೊಬ್ಬ ಶಂಡ ಶಂಡ ಶಂಡ.
ಚಾಂಡಾಲ, ನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡನಿಗೆ ಸಣ್ಣ ಅಂತ ಹೇಳುವೇನೋ ಚಾಂಡಾಲ. ನೋಡು, ಇದೇ ರೀತಿ ಮಾತಾಡ್ತಾ ಆದ್ರೆ ಚಪ್ಪಲಿಂದ ಹೊಡೆದು ಮಾತಾಡಿಸಬೇಕಾದಿತ್ತು. ಎಚ್ಚರಿಂದ ಹೊರಟೋಗ ಇಲ್ಲಿಂದ.
ಎಚ್ಚರ. ಏ ಹೊಲಸು ಹೆಣ್ಣೆ, ಕೈಯಲ್ಲಿ ಚಪ್ಪಲಿ ಹಿಡಿದು ಬಟ್ಟು ಮಾಡು ಹೆಣ್ಣೆ, ಮುಗೀತು ನಿನ್ನ ಶೀಲದ ಕತೆ. Shanta, smite my please Shanta.
ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಏನಾಗದೆ ಆ ಪ್ರೇಮದ ಸುಮದ ಪ್ರೀತಿ ಘಮ ಘಮದ ಕಂಪಲ್ಲಿ ಬಂತು ಕರೆದೊಯ್ಯದೆ. ಪ್ರೀತಿ ಬಂತು ವಜ್ರದಂತೆ ಕಟ್ಟಿಕೊಳ್ಳುವಾದುದೇ. ಓ ಪ್ರಾಣವೇ, ಓ ಪ್ರಾಣವೇ, ನಾನಿನ್ನೈವೀಗ ಮಾತೆ.
ಏ ಶಾಂತ, ಈಗಲಾದ್ರೂ ಕಾಳಿಂಗನ ಎಂತ ಪವರ್ ಅಂತ ಗೊತ್ತಾಯ್ತಲ್ಲ. ಈಗ ನಾನು ಮಾವ ಕಚ್ಚಿದ ಹಾವು, ನೀನು ಹಾವ ಕಚ್ಚಿದ ಮಾವು. ಈಗಲಾದ ಅರ್ಥ ಆಯ್ತಲ್ಲ, ಹೆಣ್ಣಿಗೆ ಶೀಲ ಸಿಂಗಾರವೆಂದು ಶಾಂತ. ಬರ್ತೇನೆ, ಗುಡ್ ಬಾಯ್.
ಹೋಯ್ತು, ನನ್ನ ಶೀಲ ಹಾಳಾಗಿ ಹೋಯ್ತು. ಅಯ್ಯೋ, ನನ್ನ ಶೀಲ ನಾಯಿ ಮುಟ್ಟದ ಮಡಿಕೆ ಆಯ್ತಲ್ಲ. ಈಗ ಈಗ ಇದು ಹಾವು ಕಚ್ಚಿದ ಮಾವು. ನಾನೇನ್ ಮಾಡ್ಲಿ ಅಮ್ಮ ಗಂಗಾ ಮಾತೆ, ನನ್ನ ಶೀಲ ಹಾಳಾಗಿ ಹೋಯ್ತು. ಹೇಗೆ ಬದುಕಬೇಕು ನಾನು ಈ ಭೂಮಿಯ ಮೇಲೆ? ಶೀಲವನ್ನು ಕಳೆದುಕೊಂಡು ಬಾಳು ಅಂತ ನನಗೆ ಜನ್ಮ ಕೊಟ್ಟಿಯೇನಮ್ಮ, ಜನ್ಮ ಕೊಟ್ಟಿಯ ತಾಯಿ. ನಾನೇನು ಮಾಡ್ಲಿ, ನನ್ನ ಬಾಳು ನಾಯಿಗಿಂತಲೂ ಕೀಳಾಯ್ತು. ಅಂದಾಗ ನಾನ್ ಬದುಕಬಾರ್ದು, ನಾನ್ ಬದುಕಬಾರ್ದು, ನಾನ್ ಸಾಯ್ಬೇಕು, ಸಾಯ್ಬೇಕು.
ಅತ್ತಿಗೆ, ಅತ್ತಿಗೆ,
ಬಾರಪ್ಪ ಮೈದುನ. ಏನಪ್ಪ ಕೊರಳಲ್ಲಿ ಚಿನ್ನದ ಪದಕ ಇದೆಯಲ್ಲ?
ಅದೊಂದು ದೊಡ್ಡ ಕತೆ ಅತ್ತಿಗೆ. ಮೊನ್ನೆ ನಡೆದ ಜೆ ಸಿ ಬಿ ಸಿದ್ದನಗೌಡನ ಪ್ಲಾಟ್ ದುರಂತದಲ್ಲಿ ನಾನು ಆ ಪೊಲೀಸರೊಂದಿಗೆ ಸೇರಿ ನನ್ನ ಕಲ್ಲಿನಿಂದ ಸಾವಿರಾರು ಜನ ಗುಂಡಗಳನ್ನು ಓಡಿಸಿದ್ದೆ. ಅದರ ಪ್ರತಿಯಾಗಿ ನಮ್ಮ ಜಿಲ್ಲಾ ಎಸ್ ಪಿ ಸಾಹೇಬರು ಈ ಚಿನ್ನದ ಪದಕ ನೀಡಿ ಗೌರವಿಸಿದರಮ್ಮ.
ಹ್ಮ್ ಮೈದುನ, ನಿನ್ನ ಶೌರ್ಯವನ್ನು ಯಾವ ಬಾಯಿಂದ ವರ್ಣಿಸಲಪ್ಪ, ಯಾವ ಬಾಯಿಂದ ವರ್ಣಿಸಲಿ? ನೋಡಪ್ಪ ಮೈದುನ, ನೀನು ಒಂದಲ್ಲ ಒಂದು ಸಾವಿರವಲ್ಲ ಹತ್ತು ಸಾವಿರ ಬಂದ್ರು ಕೂಡ ಆ ವಿಷಯ ಹೇಳಿದರೆ ನಿನ್ನ ಕಲ್ಲು ಎಸೆದು ಕೊಲ್ಲುವ ಶಕ್ತಿ ನಿನಗಿದೆಯಪ್ಪ, ನಿನಗಿದೆ. ಆದರೆ
ಅತ್ತಿಗೆ, ಆದರೆ ಎಂಬ ಅಪಸ್ವರದ ಮಾತೇಕೆ ತಾಯಿ? ಅದೇಕೆ ನಿನ್ನ ಕಣ್ಣಲ್ಲಿ ನೀರು? ಇಲ್ಲಿ ಏನಾದರೂ ಯಾರಿಂದೇನಾದರೂ ನಿನಗೆ ತೊಂದರೆ ಆಯಿತೆ? ಹಾಗಿದ್ದರೆ ಹೇಳೀಗ, ಈಗಲೇ ಹೋಗಿ ಆ ಅದಾಮರನ್ನು ದರ ದರನೆ ಎಳೆ ತಂದು ಈ ನಿನ್ನ ಪವಿತ್ರ ಪಾದದ ಮೇಲೆ ಕಡಿದು ಹಾಕಿ ಬಿಡುತ್ತೇನೆ ಅತ್ತಿಗೆ, ಕಡಿದು ಹಾಕಿ ಬಿಡುತ್ತೇನೆ.
ಛೇ ಛೇ, ಹಾಗೇನಿಲ್ಲಪ್ಪ, ಹಾಗೆ ನನ್ನ ತಂದೆ ತಾಯಿ ನೆನಪಾಯಿತು, ಅದಕ್ಕೆ ನೀರು ಬಂತಪ್ಪ.
ಅತ್ತಿಗೆ, ಉಡಿಯಲ್ಲಿ ಹಗ್ಗವನ್ನೇ ಕಿಟ್ಟಿಕೊಂಡಿದ್ದೀಯಮ್ಮ.
ಏನಿಲ್ಲಪ್ಪ, ಏನಿಲ್ಲ, ಹಾಗೆ ಕಟ್ಟಿಗೆ ತರಬೇಕಂತ ಹೊರಟಿದ್ದೆಪ್ಪ.
ಏನಿದ್ದೀಯಮ್ಮ ನೀನು? ದಿನಾಲು ಕಟ್ಟಿಗೆ ತರುವವನು ನಾನು, ನಿನಗೇಕೆ ಅದರ ಚಿಂತೆ? ನಡೆ ಒಳಗೆ. ಅತ್ತಿಗೆ, ಏನಿದು ನಿನ್ನ ಕೈಗಳಲ್ಲಿ ರಕ್ತ? ಇಲ್ಲಿ ಒಡೆದ ಬಳೆಗಳ ಚೂರುಗಳಕ್ಕೆ ಬಿದ್ದಿವೆ. ಏನಾಯಿತೆಂದು ಬೇಗ ಹೇಳು ಅತ್ತಿಗೆ, ಬೇಗ ಹೇಳು.
ಏನೂ ಆಗಿಲ್ಲ ಮೈದುನ, ಏನೂ ಆಗಿಲ್ಲ. ನೀನು ಗಾಬರಿ ಪಡಬೇಡ ಪಡಬೇಡಪ್ಪ, ಗಾಬರಿ ಪಡಬೇಡ.
ಅತ್ತಿಯಮ್ಮ, ಅತ್ತಿಗೆ ಮೈದರು ಏನು ಗುಸುಗುಸು ಮಾತನಾಡ್ತಿರಲ್ಲ, ಅದೇನು ಅತ್ತಿಗೆಮ್ಮ? ಆ ನೀ ಅತ್ತಿಗೆಮ್ಮ, ಹಿಂದೆ ನನಗೆ ಪಿ ಎಸ್ ಐ ನೌಕರಿ ಇತ್ತು, ಅದಕ್ಕೆ ಆಸ್ಬಿಟ್ಟು. ಅತ್ತಿಗೆಮ್ಮ, ನಿನಗೆ ಸಂತೋಷಮ್ಮ?
ಸಂತೋಷವಾಯಿತಪ್ಪ, ನಂಗೆ ತುಂಬಾ ಸಂತೋಷವಾಯಿತು. ನೀನು ನನ್ನ ಮುದ್ದಿನ ಮೈದನಪ್ಪ. ನೀನು ಸಹಾಯ ಅಷ್ಟೇ ಇಲ್ಲ, ಸಹಾಯ ಸುಬೇದಾರ ಕೂಡ. ನಿನ್ನಂತ ಮೈದನ ಪಡೆದಿದ್ದು ಭಾಗ್ಯನಪ್ಪ, ಭಾಗ್ಯ.
ಅತ್ತಿಗೆ, ಏಕಮ್ಮ ನಿಮ್ಮ ಮುಖ ಏಕೋ ಬಾಡಿ ಹೋಗಿದೆ, ತಲೆಯಲ್ಲಿರುವ ಕೂದಲು ಕೂಡ ಚಿದ್ರಿ ಚಿದ್ರಿ ಹಾಕಿವೆ. ಅತ್ತಿಗೆ, ನೀವು ದಿನಾಲೂ ಇರುವ ಹತ್ರ ಹಾಗೆ ಮಾತನಾಡ್ತಿಲ್ಲ, ಏಕೋ ಇವತ್ತು ನಿಮ್ಮ ಮಾತುಗಳು ತೊದಲು ನುಡಿಗಳಾಗಿ ಹೊರಟಿವೆ. ಅತ್ತಿಗೆಮ್ಮ, ಏನಾಯ್ತು ಹೇಳು ಅತ್ತಿಗೆಮ್ಮ, ಏನಾಯ್ತು ಹೇಳು.
ಹೌದು ಅತ್ತಿಗೆ, ನಾನು ಬಂದಾಗಿನಿಂದ ಯೋಚಿಸುತ್ತಿರುವೆ. ಈ ನಿನ್ನ ಮುಖದಲ್ಲಿ ಕಳೆ ಇಲ್ಲ, ಕೈಯಲ್ಲಿ ಬಳೆ ಇಲ್ಲ, ತಲೆಯಲ್ಲಿ ಬಾಚಿದ ಎಳೆ ಇಲ್ಲ. ಹೇಳಮ್ಮ, ಹೇಳಮ್ಮ, ಇದ್ಯಾವ ನಿನ್ನ ಮುಸುಕಿನ ಮಳೆ? ಹಾಗೇನಾರು ಇದ್ದರೆ ಈಗಲೇ ನನ್ನ ಮುಷ್ಟಿಯಿಂದ ಹಿಚಕಿ ಸಾಯಿಸಿ ಬಿಡುವೆ ಅವರನ್ನು.
ಹೌದು ಅತ್ತಿಗೆಮ್ಮ, ಹೌದು. ನಿನ್ನ ಹೆತ್ತ ಮಕ್ಕಳಂತೆ ನಾವು ಜೋಡು ಹುಲಿಯಾಗಿದ್ದೇವೆ. ನಿನಗೆ ಯಾರಿಂದ ಏನಾದರೂ ತೊಂದರೆಯಾಗಿದ್ದರೆ ಹೇಳಮ್ಮ, ನಮ್ಮಲ್ಲಿ ಕತಕನೆ ಕುದಿಯುತ್ತಿರುವ ಕಲ್ಪಾದ ವಿಷಯದಲ್ಲಿ ಅವರನ್ನು ಬೆಸೆದು ಹಾಕಿ ಬಿಡ್ತೀನಮ್ಮ, ಬೆಸೆದು ಹಾಕಿ ಬಿಡ್ತೀನಿ.
ಮೈದುನ, ಆಗ ಸತ್ಯವಾಗಿಯೂ ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ಮಾತು ಕೊಡುವೇರೇನಪ್ಪ?
ಒಂದು ಮಾತೇಕೆ ಅತ್ತಿಗೆ, ಈ ನಿನ್ನ ಮಾತಿಗೆ ಆ ನನ್ನ ಆರಾಧ್ಯ ದೈವ ಶ್ರೀ ಮಾರುತಿ ದೇವರೇ ಸಾಕ್ಷಿ. ಮೇಲಾಗಿ ಆ ಮುರ್ನಾಳ ಗುರುವಿನ ಸಾಕ್ಷಿಯಾಗಿ ನಿನಗೆ ಮಾತು ಕೊಡ್ತಿದ್ದೆ ನಮ್ಮ ಈ ನಿಂತ ನೆಲದ ಮೇಲೆ,
ಅತ್ತಿಗೆ, ಬೀಸುವ ಗಾಳಿಯ ಮೇಲೆ
ಉದಯಿಸುವ ಸೂರ್ಯಚಂದ್ರರ ಮೇಲೆ ಆಣಿ ಮಾಡಿ ಹೇಳ್ತೀವಿ ಅತ್ತಿಗೆ. ಹೇ ಅಮ್ಮ, ಅದ್ಯಾವ ನಿನ್ನ ಮಾತು?
ಹೇಳಮ್ಮ, ಅದ್ಯಾವ ನಿನ್ನ ಮಾತು ಹೇಳು.
ಏನಿಲ್ಲಪ್ಪ, ಏನಿಲ್ಲ. ಬೆಕ್ಕು ನೆರಳಿಗೆ ಹಾರಿ ಹಾರಿ ಹಾಲು ಕುಡಿಯಲು ಬಂದಿತ್ತು. ಅದನ್ನು ಓಡಿಸಲು ಹೋಗಿ ಕೆಳಗೆ ಬಿದ್ದನಪ್ಪ. ಕೆಳಗೆ ಬಿದ್ದ ರಭಸಕ್ಕೆ ಬಳೆ ಒಡೆದು ಚೂರಾಗಿ ನನ್ನ ಕೈಯಲ್ಲಿ ಗೆರೆ ಮುರಿದು ಅಪ್ಪ.
ಎಂತ ನಕಲಿಯಮ್ಮ ನಿನ್ನದು!
ಅತ್ತಿಗೆ, ಏನು ಹೇಳ್ತೀರಮ್ಮ? ಅತ್ತಿಗೆ ನಡೆಯಮ್ಮ, ಹೊಟ್ಟೆ ತುಂಬಾ ಹಸಿದೆ, ಊಟಕ್ಕೆ ಬಡಿಸಿಡಮ್ಮ.
ಸೂರ ಸಂಗೊಳ್ಳಿ ರಾಯನ ಆರ್ಭಟಕ್ಕೆ ನಡೀತು ಆ ಬ್ರಿಟಿಷರ ಸೈನ್ಯ. ವೀರ ಸಿಂಧೂರ ಲಕ್ಷ್ಮಣನ ಆರ್ಭಟಕ್ಕೆ ನಡೀತು ಆ ಪೊಲೀಸ್ ಪಾಟೀಲ್ ಭೀಮನಗೌಡನ ಸೈನ್ಯ. ಇಂದು ಈ ಸಿದ್ದನಗೌಡನ ಆರ್ಭಟಕ್ಕೆ ನಡಗಿ ನೆಲ ಕಚ್ಚಿತು ನಾಗೇಶ್ ಬಲರಾಮನ ಸೈನ್ಯ. ನನ್ನ ಹೋರಾಟದ ಮಧ್ಯದಲ್ಲಿ ನನ್ನನ್ನು ಅರೆಸ್ಟ್ ಮಾಡಿ ಕೋರ್ಟ್ ಕಳಿಸಿದ್ರಲ್ಲ, ಕೇವಲ ಮೂವತ್ತು ಗಂಟೆಯಲ್ಲಿ ಬಿಡುಗಡೆಯಾಗಿ ಬಂದಾನೆ ಈ ಸಿದ್ದನಗೌಡ. ರಾಮಲಿಂಗ, ನಿನ್ನ ತಮ್ಮನನ್ನು ನೀನು ಎಷ್ಟೇ ಎತ್ತರಕ್ಕೂ ಬೆಳೆಸಿದರು ಇಂದಿಲ್ಲ ನಾಳೆ ಅವನನ್ನು ಸೆರೆ ಹಿಡಿದು ಕಟ್ಟಿ ಹಾಕಿ ಅವನ ಕೈಕಾಲು ಉರಿಯದಿದ್ದರೆ ನನ್ನ ಹೆಸರು ಸಿದ್ದನಗೌಡನೇ ಅಲ್ಲ. ಲೇ ಕರಿಯ,
ಮತ್ತೆ ಹೊಸ ಕೆಲಸಕ್ಕೆ ಕಾಲಿಟ್ಟು ನೀವು ಸಮಯ ಪಡೆದು ಯೋಚನೆ ಮಾಡಿ ಹೇಳಿ ನನಗೆ.
ಹೌದು, ಆ ಕಾಳಿಂಗ ಈಗೇಕೆ ಮೌನವಾಗಿದ್ದಾನೆ?
ಆ ಕಾಳಿಂಗ ಮೌನ ಆಗಿಲ್ಲ ಗೌಡ್ರು, ಮಾಯದ ಎಂಬ ಮನಸ್ಸು ನಗ್ತಾ ಇದ್ದಾನೆ.
ಹಾಗಾದ್ರೆ ಬೇಗನೆ ಕರೆಸುವ ಕಾಳಿಂಗನನ್ನು. ಏಯ್ ಕರಿಯ, ಎಲ್ಲ ಕುಡಿಲಿಕ್ಕೆ ಸಿದ್ಧತೆ ಮಾಡಿದ್ದಾನೆ?
ಆ ಕೆಲಸ ಹೊಣಸಟ್ಟಿ ರೆಡಿ ಮಾಡಿದ್ದಾರೆ ಗೌಡ್ರೆ.
ಹೊನ್ನ ಶೆಟ್ಟಿ, ಏ ಹೊನ್ನ ಶೆಟ್ಟಿ, ಶೆಟ್ರ,
ಹೇಳ್ರಿ ಅಪ್ಪ,
ನಾ ಹೇಳಿದ ಕೆಲಸ ಏನವಾಯ್ತು?
ನೀವ್ ಹೇಳಿದ್ದೆಲ್ಲ ಬರಬರಿ ಆಗೈತ್ರಿ.
ಆದಷ್ಟು ಬೇಗನೆ ಕರೆಸು.
ಬರೇ ಒಂದ್ ಎರಡ್ ನಿಮಿಷ ಟೈಮಿಂಗ್ ಕೊಡ್ರಲ್ಲ, ಹಿಂಗ್ ಹೋಗಿ ಹಿಂಗ್ ಬರ್ತಾನ ನೋಡಕಿರ್ರಿ. ಅನಕ ಮಾಡ ನೀವ್ ಒಂದ್ ಬಿರ್ಸಲ ತಗೋರಿ. ಬರಾತಾನ್ರಿ. ಸ್ವಲ್ಪ ರೈಲ್ವೆ ಪಂಚರ್ ಆಗಿತ್ರಿ, ಅದಕ್ಕಾಗಿ ಅಲ್ಲೇ ಬರಾಕತ್ತಾರ ಬರಾಕತ್ತಾರ ಬರತ್ತಾರ. ನೀವೆಲ್ಲ ಸಜ್ ಮಾಡ್ರಿ ಸಿಮೆಂಟ್ ಎಲ್ಲೆಲ್ಲ ಎಲ್ಲ ತಗೊಂಡ್ರಲ್ಲ ಎಲ್ಲಿ ಇಲ್ಲಿ ಬಾವೇ ಪಟ್ನ ಬಾ.